ಸ್ಕೂಟಿ ಸವಾರನ ಮೇಲೆ ಏಕಾಏಕಿ ಎಗರಿದ ಕೋಲೆ ಬಸವ. ಸ್ಕೂಟಿಯಲ್ಲಿ ಹೋಗ್ತಿದ್ದ ಸವಾರನಿಗೆ ಗುಮ್ಮಿದ ಕೋಲೆ ಬಸವ. ಕ್ಯಾಂಟರ್ ಚಾಲಕನ ಸಮಯ ಪ್ರಜ್ಞೆಯಿಂದ ಉಳಿಯಿತು ಜೀವ. ಸ್ಕೂಟಿಯಿಂದ ಕೆಳಗೆ ಬೀಳ್ತಿದ್ದಂತೆ ತಕ್ಷಣ ಕ್ಯಾಂಟರ್ ನಿಲ್ಲಿಸಿದ ಚಾಲಕ. ಕ್ಯಾಂಟರ್ ನಿಲ್ಲಿಸದಿದ್ರೆ ಜೀವ ಕಳೆದುಕೊಳ್ತಿದ್ದ ಸ್ಕೂಟಿ ಸವಾರ. Bengaluru ಇನ Mahalakshmi layout swimming pool junction ಬಳಿ ಘಟನೆ. ಡೆಡ್ಲಿ ಆಕ್ಸಿಡೆಂಟ್ ನೋಡಿ ಶಾಕ್ ಆದ ಜನರು. ಈ ದೃಶ್ಯ ನೋಡ್ತಿದ್ರೆ ಎಂಥವರಿಗೂ ಎದೆ ಝಲ್ ಅನ್ನುತ್ತೆ. ಪಾಪ ಸ್ಕೂಟಿ ಸವಾರ ತನ್ಪಾಡಿಗೆ ತಾನು ರೋಡಲ್ಲಿ ಸೈಡಲ್ಲಿ ಹೋಗ್ತಿದ್ದಾಗ ಏಕಾಏಕಿ ಕೋಲೆ ಬಸವ ಸ್ಕೂಟಿ ಸವಾರನ ಮೇಲೆ ಎಗರಿದೆ. ಎಗರಿದ ರಭಸಕ್ಕೆ ಸ್ಕೂಟಿ ಸವಾರ ಕೆಳಗೆ ಬಿದ್ದಿದ್ದಾನೆ. ಆಪೋಸಿಟ್ ಸೈಡಿಂದ ಕ್ಯಾಂಟರ್ ಒಂದು ಬರ್ತಿತ್ತು. ಕ್ಯಾಂಟರ್ ಚಾಲಕ ಸ್ವಲ್ಪ ಸ್ಲೋ ಡ್ರೈವ್ ಮಾಡ್ತಾ ಇದ್ದ ಕಾರಣ ಡ್ರೈವರ್ನ ಸಮಯ ಪ್ರಜ್ಞೆಯಿಂದ ಸವಾರನ ಪ್ರಾಣ ಉಳಿದಿದೆ. ಸ್ಕೂಟರ್ ಸವಾರ ಕೆಳಗೆ ಬಿದ್ದ ತಕ್ಷಣ ಕ್ಯಾಂಟರ್ ಚಾಲಕ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸಿದ್ದಾನೆ. ಈ ಘಟನೆ ನಡೆದಿರೋದು Bengaluru ಇನ ಮಹಾಲಕ್ಷ್ಮಿ ಲೇಔಟ್ನ ಸ್ವಿಮ್ಮಿಂಗ್ ಪೂಲ್ ಜಂಕ್ಷನ್ ಬಳಿ. ಈ ಘಟನೆ ನಡೆದಾಗ ಆ ಕೋಲೆ ಬಸವನ ಮಾಲಕಿ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದಾಳೆ. ಅವಳಿಗೆ ಏನು ಮಾಡಬೇಕು ಅಂತ ಟೆನ್ಷನ್ ಆಯ್ತೋ ಏನೋ, ಅಲ್ಲೇ ಸ್ವಲ್ಪ ಹೊತ್ತು ಹೆದರ್ಕೊಂಡು ನಿಂತ್ಕೊಂಡು ಮುಂದೆ ಸಾಗಿದ್ದಾಳೆ. ಆ ನಂತರ ದಾರಿಯಲ್ಲಿ ಹೋಗ್ತಿದ್ದವರು ಸ್ಕೂಟಿಯನ್ನ ಎತ್ತಿ ಸವಾರನಿಗೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ನೆಕ್ಸ್ಟ್ ಟೈಮಿಂದ ನೀವೇನಾದರೂ ಈ ಥರ ಕೋಲೆ ಬಸವನ ಪಕ್ಕದಿಂದ ಹೋಗ್ತಿದ್ದೀರಾ ಅಂದರೆ ಸ್ವಲ್ಪ ಹುಷಾರಾಗಿರಿ, ಆಯ್ತಾ?
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.